JAKAR ACADEMY.
Welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು ಎಫ್ ಎ ಒನ್ ಎಕ್ಸಾಮ್ ಅನ್ನ ಯಾವ ವಿಷಯಕ್ಕೆ, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೂ ಕ್ಲಾಸ್ ಇದೆ ನಮ್ದು ಟೆಂತ್ ಕ್ಲಾಸ್ಗೆ ಸಂಬಂಧಿಸಿದಂತೆ ಒಟ್ಟು ಅಂಕಗಳು ಇಪ್ಪತ್ತು. ಈ ಒಂದು ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನ ನಾವು ನೋಡ್ತಾ ಸಾಗೋಣ. ಮುಖ್ಯವಾಗಿ ಮೊದಲನೇ ಪ್ರಶ್ನೆ ನೋಡಿದ್ರೆ ಸೂಕ್ತವಾದ ಉತ್ತರವನ್ನ ಆರಿಸಿ ಬರೀರಿ ಅಂತಂದ್ರೆ ಎಂ ಸಿ ಕ್ಯೂ ಪ್ರಶ್ನೆಯನ್ನ ಕೊಡಲಾಗಿದೆ. ಎಷ್ಟು ಎಂ ಸಿ ಕ್ಯೂ ಪ್ರಶ್ನೆಗಳಿದಾವೆ? ಎರಡಿದಾವೆ. ಒಟ್ಟು ಎರಡು ಅಂಕಗಳು ಇಲ್ಲಿಂದ ನಮಗೆ ಸಿಗ್ತವೆ. ಮೊದಲನೇ ಪ್ರಶ್ನೆ ನೋಡೋದಾದ್ರೆ F E two O three plus two A L A L two O three plus two F E ಈ ಮೇಲಿನ ಕ್ರಿಯೆಯು ಇದಕ್ಕೆ ಉದಾಹರಣೆಯಾಗಿದೆ ಎನ್ನುವಂಥದ್ದನ್ನ ಬರಿಬೇಕಾಗಿದೆ. ಕೆಳಗಡೆ ಆಪ್ಷನ್ಗಳನ್ನು ಕೊಡಲಾಗಿದೆ. ಆಪ್ಷನ್ಗಳನ್ನು ನೋಡೋದಾದ್ರೆ ಆಪ್ಷನ್ ಎ ಸಂಯೋಗ ಕ್ರಿಯೆ, ಆಪ್ಷನ್ ಬಿ ದ್ವಿಸ್ಥಾನ ಪಲ್ಲಟ ಕ್ರಿಯೆ, ಆಪ್ಷನ್ ಸಿ ವಿಭಜನ ಕ್ರಿಯೆ, ಆಪ್ಷನ್ ಡಿ ಸ್ಥಾನ ಪಲ್ಲಟ ಕ್ರಿಯೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರವನ್ನ ತಾವುಗಳು ಬರಿಬೇಕಾಗಿರುವಂತದ್ದು. ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಅಂತ ಕೊಡಲಾಗಿದೆ. ಆಪ್ಷನ್ಗಳನ್ನ ನೋಡೋದಾದ್ರೆ ಆಪ್ಷನ್ ಎ ಇದೆ ಪೋಷಣೆ, ಆಪ್ಷನ್ ಬಿ ಉಸಿರಾಟ, ಆಪ್ಷನ್ ಸಿ ವಿಸರ್ಜನೆ ಹಾಗೂ ಆಪ್ಷನ್ ಡಿ ಸಾಗಾಣಿಕೆ ಎನ್ನುವಂಥದ್ದು. ಇನ್ನು ಮುಖ್ಯ ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ಮುಖ್ಯ ಪ್ರಶ್ನೆ ಎರಡು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು ಮೂರು ಪ್ರಶ್ನೆಗಳನ್ನು ಕೇಳಲಾಗಿದೆ. ಒಂದೊಂದು ಅಂಕಕ್ಕೆ ಒಟ್ಟಿಗಾಗಿ ಇಲ್ಲಿಂದ ಮೂರು ಅಂಕಗಳು ಬರ್ತವೆ. ಎರಡನೇ ಪ್ರಶ್ನೆಯನ್ನ ನೋಡುವುದಾದ್ರೆ ಈ ಸಂಕೇತಗಳನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಆಪ್ಷನ್ ಎ ಈ ಒಂದು ಸಂಕೇತದ ಬಗ್ಗೆ ಬರಿಬೇಕಾಗಿರುವಂತದ್ದು, ಬಿ ಈ ಒಂದು ಚಿತ್ರದಲ್ಲಿ ಕಾಣ್ತಿರುವಂತಹ ಸಂಕೇತದ ಬಗ್ಗೆ ನೀವು ಬರಿಬೇಕಾಗಿರುವಂತದ್ದು. ಪ್ರಶ್ನೆ ನಾಲ್ಕನ್ನ ನೋಡುವುದಾದ್ರೆ ಚಿಪ್ಸ್ ಉತ್ಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು ಚಿಪ್ಸ್ನ ಪೊಟ್ಟಣದಲ್ಲಿ ಯಾವ ಅನಿಲವನ್ನು ಹಾಯಿಸುತ್ತಾರೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಅದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನು ತಾವುಗಳು ಬರಿಬೇಕು. ಪ್ರಶ್ನೆ ಐದನ್ನು ನೋಡುವುದಾದ್ರೆ ನೆಲವಾಸಿಗಳಿಗಿಂತ ಜಲವಾಸಿ ಜೀವಿಗಳಲ್ಲಿ ಉಸಿರಾಟ ದರ ಹೆಚ್ಚು ಏಕೆ ಎನ್ನುವಂತ ಪ್ರಶ್ನೆ ಮಾಡಲಾಗಿದೆ. ಸೊ ಅದಕ್ಕೆ ತಾವುಗಳು ಉತ್ತರವನ್ನ ಬರೆಯಿರಿ. ಪ್ರಶ್ನೆ ಮೂರನ್ನ ನೋಡುವುದಾದ್ರೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ. ನಾಲ್ಕು ಪ್ರಶ್ನೆಗಳು ಎರಡು ಅಂಕಗಳಿಗೆ ಕೇಳಲಾಗಿದೆ. ಒಟ್ಟಿಗಾಗಿ ಎಂಟು ಅಂಕಗಳು ಇಲ್ಲಿಂದ ಬರ್ತವೆ. ಪ್ರಶ್ನೆ ಆರನ್ನು ನೋಡುವುದಾದ್ರೆ ಕ್ಷಾಕರಣವನ್ನು ತಡೆಗಟ್ಟುವ ಕ್ರಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಏಳನ್ನ ನೋಡಿದ್ರೆ ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಕಚ್ಚಾ ವಸ್ತುಗಳನ್ನು ಹೇಗೆ ಪಡೆಯುತ್ತವೆ ಎನ್ನುವಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನ ಬರೆಯಿರಿ. ಪ್ರಶ್ನೆ ಎಂಟನ್ನು ನೋಡುವುದಾದ್ರೆ ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ ಪಾಯಿಂಟ್ ಫೈವ್ ಆಂಪಿಯರ್ ವಿದ್ಯುತ್ ಪ್ರವಾಹವು ಹತ್ತು ನಿಮಿಷಗಳ ಕಾಲ ಪ್ರವಹಿಸುತ್ತದೆ. ಆಗ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸದ ವಿದ್ಯುತ್ತಾವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ ಕೇಳಲಾಗಿದೆ. ಸೊ ಇದಕ್ಕೆ ಉತ್ತರವನ್ನು ಬರೆದ್ರೆ ಎರಡು ಅಂಕಗಳು ನಿಮಗೆ ಲಭಿಸ್ತವೆ. ಪ್ರಶ್ನೆ ಒಂಬತ್ತನ್ನು ನೋಡೋದಾದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ಹೇಗೆ ಹೇಳುವಿರಿ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಮುಖ್ಯ ಪ್ರಶ್ನೆ ನಾಲ್ಕು ಎಷ್ಟು ಅಂಕಗಳಿಗಾಗಿ? ಮೂರು ಅಂಕಗಳಿಗೆ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ನಿಮ್ಮ ಪ್ರಶ್ನೆ ಹೀಗಿದೆ. ಪ್ರಶ್ನೆ ಹತ್ತು, ಅದರಲ್ಲಿ ಎ ವೋಲ್ಟ್ ಮೀಟರ್ ಮತ್ತು ಅಮ್ಮೀಟರ್ಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಅಂತ ಕೇಳಲಾಗಿದೆ ಹಾಗೂ ಸರಳ ವಿದ್ಯುತ್ ಮಂಡಲದ ಚಿತ್ರವನ್ನ ಬರೆಯಿರಿ ಅಂತ ಕೊಡಲಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಐದನ್ನ ನೋಡುವುದಾದ್ರೆ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ ನಾಲ್ಕು ಅಂಕಗಳಿಗಾಗಿ. ಆ ಪ್ರಶ್ನೆ ಏನಿದೆ ಅಂದ್ರೆ ಪ್ರಶ್ನೆ ಹನ್ನೊಂದು, ಮಾನವನ ಹೃದಯದ ಛೇದ ನೋಟದ ಚಿತ್ರ ಬಿಡಿಸಿ ಭಾಗಗಳನ್ನ ಗುರುತಿಸಿ ಅಂತ ಡಯಾಗ್ರಾಮ್ ಅನ್ನ ತಾವುಗಳು ಬಿಡಿಸಿ ಅದರ ಭಾಗಗಳನ್ನು ಗುರುತಿಸಬೇಕಾಗಿರುವಂತದ್ದು. ಸೊ ಇದಾಗಿತ್ತು ಮಕ್ಕಳೇ ಸೈನ್ಸ್ ಪೇಪರ್ಗೆ ಸಂಬಂಧಿಸಿದಂತಹ ಒಂದು ಎಫ್ ಎ ಒನ್ ಪ್ರಶ್ನೆ ಪತ್ರಿಕೆ ಇಪ್ಪತ್ತು ಅಂಕಗಳಿಗೆ. ಸೊ ಇಂಥ ವಿಡಿಯೋಗಳಿಗಾಗಿ Jakar Academyಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.